ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ bhakthivaibhava YouTube ಚಾನಲ್ಗೆ ಸುಸ್ವಾಗತ. ಸ್ನೇಹಿತರೆ, ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಬನ್ನಿ ಸ್ನೇಹಿತರೆ, ನಿಮಗಿಂದು ಶ್ರೀ gururaghavendraswamyಯವರ ಒಂದು ಅದ್ಭುತವಾದ ಚರಿತ್ರೆಯನ್ನು ಈ ವಿಡಿಯೋ ಮೂಲಕ ತಿಳಿಸೋದಕ್ಕೆ ಬರ್ತಾ ಇದ್ದೀನಿ. ಹಾಗೆ ಕೂಡ ನೀವೇನಾದ್ರೂ ಈ ಒಂದು ಚರಿತ್ರೆಯನ್ನು ಕೇಳ್ತಾ ಹೋದರೆ ನಿಮ್ಮ ಜೀವನದಲ್ಲಿ ಅನೇಕ ಬದಲಾವಣೆಗಳು ಕಂಡುಬರುತ್ತವೆ. ಕಲಿಯುಗ ಕಾಮಧೇನು ಎಂದು ಕರೆಸಿಕೊಳ್ಳುವ ಶ್ರೀ gururaghavendraswamyಯ ಒಂದು ಮಹಿಮೆಯನ್ನು ಹಾಗೂ ಅವರ ದಿವ್ಯ ಚರಿತ್ರೆಯನ್ನು ನೀವು ಏನಾದರೂ ಕೇಳುತ್ತಾ ಹೋದಲ್ಲಿ ನೀವು ಅನೇಕ ಕಷ್ಟಗಳಿಂದ ಪಾರಾಗುತ್ತೀರಿ. ಹಾಗೆ ಈ ಒಂದು ದಿವ್ಯ ಚರಿತ್ರೆ ಶ್ರೀ gururaghavendraswamyಯವರಿಗೆ ಜೀವನದಲ್ಲಿ ಸಂಬಂಧಪಟ್ಟಿರುವಂಥದ್ದು. ಹಾಗೇನೇ ಈ ಒಂದು ಮಂತ್ರದಿಂದ ನಿಮ್ಮ ಜೀವನ ಸಂಪೂರ್ಣವಾಗಿ ಬದಲಾಗುತ್ತೆ. ಹಾಗೆ ನಿಮ್ಮ ಕಷ್ಟ ಕಾರ್ಪಣ್ಯಗಳು ಜೀವನದಲ್ಲಿ ಕಳೆಯುತ್ತೆ. ಯಾರು ಶ್ರೀ gururaghavendraswamyಯವರನ್ನು ನಂಬುತ್ತಾ ಇದ್ದೀರೋ ಅಂಥವರ ಜೀವನದಲ್ಲಿ ಪವಾಡವನ್ನೇ ಸೃಷ್ಟಿಸುವಂತಹ ಈ ಒಂದು ದಿವ್ಯ ಚರಿತ್ರೆಯನ್ನು ನಿಮ್ಮ ಜೀವನದಲ್ಲೂ ಕೂಡ ಅಳವಡಿಸಿಕೊಳ್ಳಿ. ಹಾಗೆ ಈ ಒಂದು ದಿವ್ಯ ಚರಿತ್ರೆಯನ್ನು ನೀವು ಕೇಳುತ್ತಾ ಹೋದರೆ ನಿಮ್ಮ ಕಷ್ಟ, ಸುಖ, ನೋವು, ದುಃಖ ಎಲ್ಲ ಕೂಡ ಶ್ರೀ raghavendraswamyಯವರ ಪಾದಕ್ಕೆ ಸಲ್ಲುತ್ತೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಇನ್ಯಾಕೆ ತಡ ಮಾಡೋದು, ಶ್ರೀ gururaghavendraswamyಗಳ ಒಂದು ದಿವ್ಯ ಚರಿತ್ರೆಯನ್ನು ಈ ಒಂದು ವಿಡಿಯೋ ಮೂಲಕ ಶುರು ಮಾಡೇ ಬಿಡೋಣ ಬನ್ನಿ. ಹಾಗಿದ್ರೆ ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಇನ್ನೂ ಮುಂತಾದ ವಿಡಿಯೋಗಳಿಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ ಅಂತ ಈ ಒಂದು ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ. ಹಾಗೆ ನೀವೇನಾದ್ರು ಬರೀ ಬೃಂದಾವನಕ್ಕೆ ಹೋಗ್ತಿದ್ದೀರಾ, ಹಾಗಿದ್ರೆ ಅಲ್ಲಿ ಇನ್ನೊಂದು ದೇವರಿಗೆ ನೀವು ಪೂಜೆಯನ್ನು ಸಲ್ಲಿಸದೆ ಬರ್ತಿದ್ದೀರಾ, ಹಾಗಿದ್ರೆ ನಿಮ್ಮ ಇಷ್ಟಾರ್ಥಗಳು ಕೂಡ ಇಲ್ಲಿ ನೆರವೇರೋದಿಲ್ಲ. ಯಾಕಂದರೆ ಈ ಒಂದು ದೇವರಿಗೆ ನೀವು ಪೂಜೆಯನ್ನು ಸಲ್ಲಿಸಲೇಬೇಕು. ನೀವು ಪೂಜೆ ಸಲ್ಲಿಸಿದ್ದೇ ಆಗಿದ್ದಲ್ಲಿ ನೀವು ಏನು ಕೋರಿಕೆಯನ್ನು ಇಟ್ಟಿರ್ತೀರೋ ಶ್ರೀ gururaghavendraswamyಗಳಿಗೆ ಹಾಗೂ ಏನು ಇಷ್ಟಾರ್ಥಗಳನ್ನು ಬಯಸ್ತಾ ಇದ್ದೀರೋ ಸೊ ಅದೆಲ್ಲ ನೆರವೇರ್ಬೇಕಂದ್ರೆ ಈ ಒಂದು ದೇವರಿಗೂ ಕೂಡ ನೀವು ಪೂಜೆಯನ್ನು ಸಲ್ಲಿಸಲೇಬೇಕು ಅಂತ ತಿಳಿಸ್ತಾ ಇದ್ದಾರೆ. ಹಾಗಿದ್ರೆ ಈ ಒಂದು ವಿಡಿಯೋ ಮೂಲಕ ಯಾವ ದೇವರು ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲಿಗೆ ಶ್ರೀ ರಾಘವೇಂದ್ರ ಗುರುಗಳ ಬೃಂದಾವನವು ಆಂಧ್ರ ಪ್ರದೇಶದಲ್ಲಿನ ಮಂತ್ರಾಲಯವೆಂಬ ಪುಣ್ಯಕ್ಷೇತ್ರದಲ್ಲಿದೆ. ಆಲ್ರೆಡಿ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಶ್ರೀ gururaghavendraswamyಗಳ ಬೃಂದಾವನ ಪ್ರವೇಶ ಮಾಡಬೇಕು ಅಂದರೆ ನೀವು ಆಂಧ್ರ ಪ್ರದೇಶಕ್ಕೆ ಹೋಗಲೇಬೇಕು. ಹಾಗೆ ಅಲ್ಲಿರುವ ಮಂತ್ರಾಲಯವನ್ನು ನೀವು ನೋಡಲೇಬೇಕು. ಇದೊಂದು ಪುಣ್ಯಕ್ಷೇತ್ರದಲ್ಲಿ ಶ್ರೀ gururaghavendraswamyಗಳು ನೆಲೆಸಿದ್ದಾರೆ. ಹಾಗೆ ಮೊದಲು ಈ ಸ್ಥಳವನ್ನು ಮಂಚಾಲೆ ಎನ್ನುತ್ತಿದ್ದರು. ಮಂತ್ರಾಲಯವನ್ನು ಮುಂಚೆ ನಿಮಗೆ ಮಂಚಾಲೆ ಅಂತ ಕೊರೆ ಕರಿತಾ ಇದ್ರು. ಇಲ್ಲಿನ ಅಭಿಮಾನಿ ದೇವತೆ ಮಂಚಾಲಮ್ಮನ ಹೆಸರಿನ ಕಾರಣ ಈ ಊರಿಗೆ ಆ ಹೆಸರು ಬಂದಿತ್ತು.
ಮುಂಚೆ ಇದ್ದಿದ್ದ ಮಂಚಾಲೆ ಎಂಬ ಈ ಒಂದು ಊರಿನ ಹೆಸರನ್ನು ಈಗ ಮಂತ್ರಾಲಯ ಅಂತ ಬದಲಾವಣೆ ಮಾಡಿದ್ದಾರೆ. ಮಂಚಾಲೆ ಅಂತ ಯಾಕೆ ಇತ್ತು ಹೆಸರು ಅಂದರೆ, ಅಲ್ಲಿ ಒಂದು ಅಭಿಮಾನಿ ದೇವತೆ ಮಂಚಾಲಮ್ಮ ಹೆಸರಿನ ಕಾರಣ ನಿಮಗೆ ಈ ಒಂದು ಮಂತ್ರಾಲಯ ಊರಿಗೆ ಮಂಚಾಲೆ ಅಂತ ಕರೀತಾ ಇದ್ರು. ಇದಾದಮೇಲೆ ಬೃಂದಾವನದ ಸೇವೆಗೆ ಬಂದವರು ಶ್ರೀ ಮಂಚಾಲಮ್ಮನನ್ನು ಪೂಜಿಸಬೇಕು ಅಂತಲೇ ಹೇಳ್ತಾರೆ. ನೋಡಿದ್ರಲ್ಲ, ನೀವೇನಾದ್ರು ಬೃಂದಾವನಕ್ಕೆ ಹೋಗಿದ್ರೆ ಶ್ರೀ gururaghavendraswamyಗಳ ಆರಾಧನೆ ಜೊತೆಗೆ ಶ್ರೀ ಮಂಚಾಲಮ್ಮನನ್ನು ಕೂಡ ನೀವು ಪೂಜಿಸಲೇಬೇಕು. ಇಲ್ಲದೆ ಹೋದರೆ ಅವರ ಅಭೀಷ್ಟಗಳು ನೆರವೇರುವುದಿಲ್ಲವೆಂಬ ಪ್ರತೀತಿ ಇದೆ. ನೋಡಿ, ಇವಾಗ ಏನಾದರೂ ನೀವು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀರಾ, ಅಲ್ಲಿ ನಾವು ಶ್ರೀ gururaghavendraswamyಗಳ ಆರಾಧನೆಯನ್ನು ಮಾಡಬೇಕು. ಹಾಗೆ ಅವರ ಅವರ ಹತ್ತಿರ ತಮ್ಮ ಕಷ್ಟಗಳನ್ನು ಹೇಳ್ಕೊಂಡು ತಮ್ಮ ಇಷ್ಟಾರ್ಥಗಳನ್ನು ಪಡಿಬೇಕು ಅಂತ ಇದ್ದರೆ ನೀವು ಈ ಒಂದು ದೇವರನ್ನು ಅಂದರೆ ಶ್ರೀ ಮಂಚಾಲಮ್ಮನನ್ನು ನೀವು ಕೂ ಪೂಜಿಸಲೇಬೇಕು. ಇಲ್ಲದೆ ಹೋದರೆ ನಿಮ್ಮ ಇಷ್ಟಾರ್ಥಗಳು ನೆರವೇರುವುದಿಲ್ಲ ಎಂಬ ಒಂದು ನಂಬಿಕೆ ಇದೆ ಅಂತಲೇ ಹೇಳ್ಬೋದು. ಶ್ರೀ ಗುರುರಾಘವೇಂದ್ರರು ಎಲ್ಲರಲ್ಲೂ ಜ್ಞಾನ, ಭಕ್ತಿ, ವೈರಾಗ್ಯಗಳನ್ನು ಬೋಧನೆ ಮಾಡಿ ತಮ್ಮ ಅವತಾರ ಕಾರ್ಯ ಮುಗಿದ ಮೇಲೆ ಮಂಚಾಲೆ ಗ್ರಾಮದ ತುಂಗಭದ್ರಾ ತೀರದಲ್ಲಿ ಬೃಂದಾವನಸ್ಥರಾದರು. ನೋಡಿದ್ರಲ್ಲ, ಶ್ರೀ ರಾಘವೇಂದ್ರ ಸ್ವಾಮಿಗಳು ಎಲ್ಲರಲ್ಲೂ ಅಲ್ಲಿರುವಂತಹ ಜನಗಳಿಗೆ ಎಲ್ಲರಲ್ಲೂ ಅವರ ಜ್ಞಾನ, ಭಕ್ತಿ, ವೈರಾಗ್ಯಗಳನ್ನು ತಮ್ಮಲ್ಲಿರುವಂತಹ ಒಂದು ಶಿಕ್ಷಣವನ್ನು ಎಲ್ರಿಗೂ ಬೋಧನೆ ಮಾಡಿ ಅವರ ಅವತಾರ ಮುಗಿದಾದ ಮೇಲೆ, ಅಂದರೆ ಅವರ ಕಾರ್ಯ ಎಲ್ಲ ಮುಗಿದ ಮೇಲೆ ಮಂಚಾಲೆ ಗ್ರಾಮದ ತುಂಗಭದ್ರಾ ತೀರದಲ್ಲಿ ಬೃಂದಾವನಸ್ಥರಾದರು. ಅಂದರೆ ಅಲ್ಲೇ ಇರುವಂತಹ ತುಂಗಭದ್ರಾ ತೀರದ ಹತ್ರ ಮಂಚಾಲೆಯಲ್ಲಿ ಬೃಂದಾವನಸ್ಥರಾದರು ಅಂತಲೇ ಹೇಳ್ಬೋದು. ಹಾಗೆ ಬಂದ್ಬಿಟ್ಟು ಅವರು ಈ ಸ್ಥಳದಲ್ಲಿಯೇ ಕೃತಯುಗದಲ್ಲಿ ಪ್ರಹ್ಲಾದರಾಗಿ ಅವತಾರ ಮಾಡಿ ಇಲ್ಲಿಯೇ ಅನೇಕ ಯಜ್ಞ ಯಾಗಾದಿಗಳನ್ನು ಮಾಡಿದ್ದರು. ಅವರು ಮಂಚಾಲೆ ಎಂಬ ಅಂದರೆ ತುಂಗಾ ತೀರದ ಹತ್ರ ಇರುವಂತಹ ಮಂಚಾಲೆಯಲ್ಲಿ ಬಂದ್ಬಿಟ್ಟು ಅವರು ಪ್ರಹ್ಲಾದ ಒಂದು ಅವತಾರ, ಅದು ಒಂದು ಅವತಾರವನ್ನು ಆಗಿ ಅಲ್ಲೇ ಕೂಡ ಯಜ್ಞ ಯಾಗಾದಿಗಳನ್ನು ಮಾಡಿ ಒಂದಷ್ಟು ಜ್ಞಾನಗಳನ್ನ ಪಡ್ಕೊಂಡಿದ್ರು. ತ್ರೇತಾಯುಗದಲ್ಲಿ ಇದು ಶ್ರೀರಾಮಚಂದ್ರನು ತನ್ನ ದಂಡಕಾರಣ್ಯದ ಯಾತ್ರಾ ಸಂದರ್ಭದಲ್ಲಿ ಹತ್ತಿರದ ಮಾದಾವರದ ಬಳಿಯ ಶಿಲೆಯ ಮೇಲೆ ಕೊಂಚ ಕಾಲ ವಿಶ್ರಮಿಸಿದ್ದರಂತೆ. ಅಂದರೆ ತ್ರೇತಾಯುಗದಲ್ಲಿ ಬಂದಂತಹ ಶ್ರೀರಾಮಚಂದ್ರರು ಅಂದರೆ ಹನುಮ, ಲಕ್ಷ್ಮಣ, ರಾಮ ಇವರೆಲ್ಲರೂ ಕೂಡ ದಂಡಕಾರಣ್ಯದ ಯಾತ್ರಾ ಸಂದರ್ಭ ಅಂದರೆ ಅಲ್ಲಿ ಒಂದು ಯಾತ್ರಾ ಸಂದರ್ಭದಲ್ಲಿ ಬಂದ್ಬಿಟ್ಟು ಹತ್ತಿರದ ಮಾದಾವರದ ಬಳಿಯ ಶಿಲೆಯ ಮೇಲೆ ಕೊಂಚ ಕಾಲ ವಿಶ್ರಮಿಸಿದ್ದರಂತೆ. ಅಂದರೆ ಅಲ್ಲೂ ಕೂಡ ಅವರು ವಿಶ್ರಮ ಮಾಡಿದ್ದಾರೆ. ಅಂದರೆ ತುಂಗಾ ತೀರದ ಹತ್ರ ಕೂಡ ಅವರು ವಿಶ್ರಮ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ತ್ರೇತಾಯುಗದಲ್ಲಿ ಬಂದ್ಬಿಟ್ಟು ರಾಮಚಂದ್ರರು ವಿಶ್ರಮ ಮಾಡಿದ್ದಾರೆ. ಹಾಗೆ ದ್ವಾಪರಯುಗದಲ್ಲಿ ಈ ಒಂದು ಕ್ಷೇತ್ರಕ್ಕೆ ನರನಾರಾಯಣ ಅವತಾರ ತಾಳಿದ ಶ್ರೀ ಕೃಷ್ಣಾರ್ಜುನರು ಅನುಸಾಳ್ವವನ್ನು ಯುದ್ಧದಲ್ಲಿ ಸೋಲಿಸಿದ್ದರಂತೆ. ಅಂದರೆ ಈ ಕ್ಷೇತ್ರದಲ್ಲಿ ದ್ವಾಪರಯುಗದಲ್ಲಿ ಶ್ರೀ krishna ಮತ್ತು ಅರ್ಜುನರರು ಬಂದ್ಬಿಟ್ಟು ಈ ಒಂದು ಯುದ್ಧ ಯುದ್ಧವನ್ನು ಮಾಡಿ ಅಂದರೆ ಅನುಸಾಳ್ವನನ್ನು ಇಲ್ಲಿ ಸೋಲಿಸಿದ್ರಂತೆ. ಹೀಗೆ ಕೃತ, ತ್ರೇತ, ದ್ವಾಪರಯುಗಗಳಲ್ಲಿ ಮಹಿಮಾನ್ವಿತರಾದ ಈ ಕ್ಷೇತ್ರವನ್ನು ತಮ್ಮ ಕಾರ್ಯಾಂಗವನ್ನಾಗಿ ಮಾಡಿಕೊಂಡು ಶ್ರೀ ಗುರು ರಾಘವೇಂದ್ರರು ಈ ಒಂದು ಕಲಿಯುಗದ ಕಲ್ಪತರು ಕಾಮಧೇನುವಾಗಿ ನೊಂದ ಜನಗಳ ನೋವನ್ನು ನಿವಾರಿಸುತ್ತಿದ್ದಾರೆ. ನೋಡಿ, ಆ ಒಂದು ಜಾಗದಲ್ಲಿ ಶ್ರೀರಾಮಚಂದ್ರರು, krishna ಅರ್ಜುನರು ಇವರಿಗೆಲ್ಲರೂ ಬಂದ್ಬಿಟ್ಟು ಒಂದು ಕ ಒಂದು ಸ್ವಲ್ಪ ಕಾಲ ವಿಶ್ರಾಮವನ್ನು ಕೂಡ ಪಡೆದಿದ್ದಾರೆ. ಹಾಗೆ krishna ಅರ್ಜುನರು ಈ ಒಂದು ಸ್ಥಳದಲ್ಲಿ ಬಂದ್ಬಿಟ್ಟು ಯುದ್ಧದಲ್ಲಿ ಅನುಸಾಳ್ವನನ್ನು ಸೋಲಿಸಿದ್ರಂತೆ. ಹೀಗೆ ಒಂದು ಮೂರು ಯುಗದಲ್ಲಿ ಅಂದರೆ ಕೃತ, ತ್ರೇತ, ದ್ವಾಪರ ಯುಗಗಳಲ್ಲಿ ತುಂಬ ಮಹಿಮಾನ್ವಿತವಾದ ಈ ಒಂದು ಕ್ಷೇತ್ರವನ್ನು ಬಂದ್ಬಿಟ್ಟು ರಾಘವೇಂದ್ರರ ರಾಘವೇಂದ್ರರು ನೆಲೆಸಲಿಕ್ಕೆ, ಹಾಗೆ ಇದೊಂದು ಕಲಿಯುಗದ ಕಲ್ಪತರು ಕಾಮಧೇನುವಾಗಿ ನಿಮ್ಮ ನೊಂದ ಜನಗಳ ಅಂದರೆ ಯಾರ್ಯಾರು ತುಂಬ ಕಷ್ಟ ಅನುಭವಿಸ್ತಿದ್ದಾರೋ ಹಾಗೆ ಯಾರು ನೋವು ದುಃಖದಲ್ಲಿದ್ದೀರೋ ಅಂಥವರಿಗೆ ಬಂದ್ಬಿಟ್ಟು ಈ ಒಂದು ಕ್ಷೇತ್ರದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಯವರ ಮೇಲೆ ಭಕ್ತಿ ಇಟ್ಟಿರುವಂತಹ ಜನಗಳ ನೋವನ್ನು ನಿವಾರಣೆ ಮಾಡ್ತಾ ಇದ್ದಾರೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯವರು ಅಂತಲೇ ಹೇಳ್ಬೋದು. ಯಾರೆಲ್ಲ ನಿಮ್ಮ ತ ಕಷ್ಟ ಕಾರ್ಪಣ್ಯಗಳನ್ನು ಹೋಗಿ ಅವರ ಹತ್ತಿರ ಹೇಳ್ಕೊಳ್ತಾ ಇದ್ದೀರೋ ಅಂಥವರಿಗೆ ಬಂದ್ಬಿಟ್ಟು ಶ್ರೀ ಗುರು ರಾಘವೇಂದ್ರ ಸ್ವಾಮಿಯವರ ಬೃಂದಾವನದಲ್ಲಿ ನೆಮ್ಮದಿ ಸಿಗ್ತಾ ಇದೆ. ಹಾಗೆ ಅವರ ನೋವುಗಳು ಕ್ರಮೇಣ ಮಾಯವಾಗುತ್ತಾ ಹೋಗ್ತಾ ಇದೆ ಅಂತಲೇ ಹೇಳ್ಬೋದು. ಶ್ರೀ ಗುರು ರಾಘವೇಂದ್ರ ಸ್ವಾಮಿಯವರನ್ನು ನಂಬಿ ಯಾರು ಪೂಜೆಯನ್ನು ಮಾಡ್ತಾ ಇದ್ದಾರೋ ಅಂಥವರಿಗೆ ಬಂದ್ಬಿಟ್ಟು ಈ ಒಂದು ಚರಿತ್ರೆ ತುಂಬಾ ಉಪಯೋಗ ಆಗುತ್ತೆ ಅಂತಲೇ ಹೇಳ್ಬೋದು. ಅವರ ದಿವ್ಯ ಚರಿತ್ರೆಯನ್ನು ಕೇಳಿ ಈ ಒಂದು ನಿಮ್ಮ ಜನ್ಮವನ್ನು ಪುಣ್ಯ ಮಾಡ್ಕೊಳ್ಳಿ, ಪಾವನ ಮಾಡ್ಕೊಳ್ಳಿ ಅಂತಲೇ ಹೇಳ್ಬೋದು. ಹಾಗೆ ನೀವು ಬೃಂದಾವನಕ್ಕೆ ಹೋದರೆ ಈ ಒಂದು ದೇವತೆಯನ್ನು ಪೂಜೆ ಮಾಡಲೇಬೇಕು, ಅಂದರೆ ಅಲ್ಲಿ ಸ್ಮರಿಸಲೇಬೇಕು ಅಂತ ಈ ಒಂದು ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ನೋಡಿದ್ರಲ್ಲ ಯಾವ ದೇವರು ಅಂತ ಕೂಡ ನಿಮಗೆ ಗೊತ್ತಾಯಿತು. ಶ್ರೀ ಮಂಚಾಲಮ್ಮ ದೇವತೆಯನ್ನು ಕೂಡ ನೀವು ಪೂಜಿಸ ಪೂಜಿಸಲೇಬೇಕು. ಇಲ್ಲ ಅಂದರೆ ನೀವು ಅಂದ್ಕೊಂಡಿದ್ದು ನೆರವೇರೋದಿಲ್ಲ, ಅಂದರೆ ನಿಮ್ಮ ಇಷ್ಟಾರ್ಥಗಳು ನೆರವೇರೋದಿಲ್ಲ. ನಿಮ್ಮ ಇಷ್ಟಾರ್ಥಗಳು ನೆರವೇರಬೇಕಂದ್ರೆ ಶ್ರೀ ಮಂಚಾಲಮ್ಮನನ್ನು ಕೂಡ ನೀವು ಪೂಜೆ ಮಾಡಲೇಬೇಕು ಅಂತ ಈ ಒಂದು ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ಹಾಗೆ ಬನ್ನಿ, ಶ್ರೀ ಗುರು ರಾಘವೇಂದ್ರ ಸ್ವಾಮಿಯವರ ಒಂದು ಮಂತ್ರವನ್ನು ನೀವು ದಿನಾಲು ಕೇಳಿದ್ದೆ ಆದರೆ ಆ ಒಂದು ಮಂತ್ರದಿಂದ ಕೂಡ ನಿಮ್ಮ ಜೀವನದಲ್ಲಿ ಯಶಸ್ಸನ್ನು ಕಾಣಬಹುದು ಅಂತಲೇ ಹೇಳ್ಬೋದು. ಹಾಗಿದ್ರೆ ಆ ಒಂದು ಮಂತ್ರ ಯಾವುದಪ್ಪ ಅಂತ ಅಂದರೆ, ಆಪದಾಮಪಹತಾರ್ಥಂ ಸರ್ವಸೌಭಾಗ್ಯದಾಯಕಂ ಶ್ರೀನಿವಾಸಮಹಂ ವಂದೇ ನಿರ್ದೋಷಾಶೇಷ ಸದ್ಗುಣಂ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯೂಪಹಂ ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೆ ಕಾಮಿತಾಶೇಷ ಕಲ್ಯಾಣ ಕಲನ ಕಲ್ಪಪಾದಪೌ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸ್ನೇಹಿತರೆ, ಈ ಒಂದು ಮಂತ್ರವನ್ನು ನೀವು ದಿನಾಲು ಕೇಳಿದ್ದೇ ಆಗಿದ್ದಲ್ಲಿ ನಿಮ್ಮ ಜೀವನದಲ್ಲಿ ಆಗುವಂತಹ ಅನೇಕ ಬದಲಾವಣೆಗಳು ನಿಮಗೆ ಕಂಡುಬರುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಮಂತ್ರವನ್ನು ಕೇಳಿ ಹಾಗೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯವರ ಕೃಪೆಗೆ ಪಾತ್ರರಾಗಿ ಅಂತ ಈ ಒಂದು ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ದೇ ಆಗಿದ್ದಲ್ಲಿ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕಮೆಂಟ್ ಬಾಕ್ಸಿನಲ್ಲಿ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಮಾಡಿ. ಸ್ನೇಹಿತರೆ, ಮುಂತಾದ ವಿಡಿಯೋಗಳನ್ನು ವೀಕ್ಷಿಸಲು ಕಾಯ್ತಾ ಇರಿ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಯವರ ಚರಿತ್ರೆಯ ಬಗ್ಗೆ ಈ ಒಂದು ವಿಡಿಯೋ ಮೂಲಕ ತಿಳಿದುಕೊಳ್ಳಿ, ಹಾಗೆ ನಿಮ್ಮ ಜೀವನದಲ್ಲಿ ಬದಲಾವಣೆಗಳನ್ನು ಕಂಡುಕೊಳ್ಳಿ ಅಂತ ಈ ಒಂದು ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಸಿಗುತ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ bhakthivaibhava ಚಾನಲನ್ನು. ತುಂಬ ಧನ್ಯವಾದಗಳು ಸ್ನೇಹಿತರೆ.